ಹಾಯ್ ಹೆಲೋ ಎಲ್ರಿಗೂ, welcome back to my channel. ಇವತ್ತು ವಾರ ಶುಕ್ರವಾರ, ಜೊತೆಗೆ ನಮ್ಮ ಮನೇಲಿ ಬ್ಯಾಡ್ತಿ ಹಬ್ಬ. ಇದೇ ಫಸ್ಟ್ ಟೈಮು ನಾನು ಬ್ಯಾಡ್ತಿ ಹಬ್ಬಕ್ಕೆ ಇರೋದು ಹಸ್ಬೆಂಡ್ ಮನೇಲಿ. ಸೊ ಕಂಪ್ಲೀಟ್ ಹಬ್ಬದ್ದೆಲ್ಲ ವೀಡಿಯೋ ತೊಗೋಬೇಕು, ಎಲ್ರಿಗೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಕೊನೇಲಿ ಹೇಳ್ತೀನಿ. ಫೈನಲಾಗಿ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹಬ್ಬದ ಪ್ರಿಪ್ರೇಷನ್ ಹೇಗೆ ಏನು ಎತ್ತ ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ, ಅಮ್ಮನ ಹತ್ರ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ತಿಂಡಿಗೆ ಇವತ್ತಿಂದು ಮಸಾಲ ಚಿತ್ರಾನ್ನ ಮಾಡಬೇಕು ಅಂತ ಕಂಪ್ಲೀಟಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಆಲ್ರೆಡಿ ತಿಂಡಿ ಪ್ರಿಪ್ರೇಷನ್ ನಡೀತಾ ಇದೆ. ಇದನ್ನಾದ ತಕ್ಷಣಕ್ಕೆ ನೆಕ್ಸ್ಟು ಏನು ಹಬ್ಬ ಹೇಗೆ ಅಂತ ನನಗೆ ಕ್ಯೂರಿಯಾಸಿಟಿ, ಯಾಕೆಂದರೆ ಫಸ್ಟ್ ಟೈಮ್ ಇರೋದ್ರಲ್ವ ನಾನು ಈ ಹಬ್ಬಕ್ಕೆ. ಹಾಗಾಗಿ ಒಂದೊಂದಾಗಿ ಅಮ್ಮನ ಹತ್ರ ಕೇಳ್ಕೊಂಡು ಕೇಳ್ಕೊಂಡೇ ಮಾಡ್ತಾಯಿರೋದು. ಮಸಾಲ ಚಿತ್ರಾನ್ನಕ್ಕೆ ಆಲ್ರೆಡಿ ಮಸಾಲೆನ ರುಬ್ಕೊಂಡಿದ್ದೆ. ನಾನು ಕೇಳಿರಲಿಲ್ಲ ಈ ಮಸಾಲೆ ಚಿತ್ರಾನ್ನ, ನನಗೂ ಗೊತ್ತಿರಲಿಲ್ಲ. ನಾನು ಕೆಲಸ ವರ್ಕ್ ಮಾಡೋ ಟೈಮಲ್ಲಿ ನನ್ನ ಕಸಿನ್ ಒಬ್ಬರು ಹೇಳ್ಕೊಟ್ಟಿದ್ದು. ಸೊ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಎಲ್ಲನ ಹಾಕಿ ತರ್ತರಿಯಾಗಿ ಈ ಥರ ರುಬ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಟೇಸ್ಟಿಗೆ ಒಳ್ಳೆಯದು, ಬಟ್ ಹೆಲ್ತಿಗೆ ಒಳ್ಳೆಯದಲ್ಲ. ಆದರೂ ಇರಲಿ, ಅಪರೂಪಕ್ಕೆ ತಿನ್ನೋದಲ್ವ, ಏನು ಪ್ರಾಬ್ಲಮ್ ಆಗಲ್ಲ ಅಂಥೇಳಿ ತರ್ತರಿಯಾಗಿ ಈ ಥರ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಬಿದ್ರೆ ಅದು ಬಾಯಿಗೆ ಸಿಗಲ್ಲ, ಬಾಯಿಗೆ ಆ ಥರ ಸಿಗಬೇಕು ಅದು. ಸೊ ಅದು ರುಬ್ಬಿರೋದನ್ನ ಈ ಥರ ಇದು ಒಗ್ಗರಣೆಗೆ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದ್ರೆ ಮುಗೀತು, ಅದೇ ಆಗುತ್ತೆ. ನನಗೂ ಗೊತ್ತಿರಲ್ಲ, ಕೆಲವೊಂದು ಹಾಗೆ ಅಲ್ವಾ ಜೀವನದಲ್ಲಿ ಇನ್ನೊಬ್ರ ಹತ್ರ ಹೇಳಿಸ್ಕೊಂಡೇ ಕಲಿತಾ ಇರೋದು. ಜೀವನ ಅನ್ನೋದೇ ಹಾಗೆ, ಕಲಿತಾನೇ ಬರೋದು. ಸೊ ಚಿತ್ರಾನ್ನಕ್ಕೆ ಸ್ವಲ್ಪ ಸೈಡ್ ಡಿಶ್ ಇರಲಿ, ಸ್ವಲ್ಪ ಎಕ್ಸ್ಟ್ರಾ ಕ್ಯಾರೆಟು ಮತ್ತು ಕಾಯಿ ತುರಿ ಇದ್ದರೆ ಅದೊಂಥರ ಎಕ್ಸ್ಟ್ರಾ ಇದ್ದಂಗೆ ಫೀಲ್ ಕೊಡುತ್ತೆ. ಸೊ ಹಂಗಾಗಿ ಕ್ಯಾರೆಟು ಮತ್ತು ಕಾಯಿ ತುರಿ ಎರಡನ್ನೂ ರೆಡಿ ಮಾಡಿಟ್ಕೊಂಡಿದ್ದೆ. ಎಲ್ಲನೂ ಮಿಕ್ಸಪ್ ಆಗಿ ಆಯಿತು. ಇನ್ನೇನು ಚಿತ್ರಾನ್ನ ರೆಡಿನೇ ಆಗೋಯಿತು. ಕ್ವಿಕ್ ರೆಸಿಪಿ ಅಲ್ವಾ ಚಿತ್ರಾನ್ನ ಅಂದರೆ, ಬೇಗ ಆಗೋಗುತ್ತೆ early in the morning. So ಚಿತ್ರಾನ್ನಕ್ಕೆ ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತಲ್ವಾ ಅಂಥೇಳಿ ನಾನು ಚಟ್ನಿ ರುಬ್ಬಕ್ಕೂ ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಕಾಯಿ ತುರಿ ಎಲ್ಲ ಮಾಡಿಕೊಂಡು ಕೊನೆಗೆ ಗಟ್ಟಿ ಚಟ್ನಿ ರುಬ್ಬಿ ಇಟ್ಟಿದ್ದೀನಿ. ಚಿತ್ರಾನ್ನಕ್ಕೆ ಚಟ್ನಿ ಇದ್ದರೆ ಒಂಥರ ಮಜಾ ಕೊಡುತ್ತೆ. ಗಟ್ಟಿ ಚಟ್ನಿ ಆಗಿಬಿಟ್ಟಿದೆ, ಆಮೇಲೆ ತೆಳು ಮಾಡ್ಕೋತೀನಿ. ಸೊ ತಿಂಡಿ ಕತೆ ಮುಗೀತು, ಚಿತ್ರಾನ್ನ ಚಟ್ನಿ. ನಮ್ಮ ಹಸ್ಬೆಂಡ್ ಬೇರೆ ಈಗ ಸೀಸನ್ ಅಲ್ವಾ, ನೇರಳೆ ಹಣ್ಣು ಸೀಸನು ಅಂತ ಹೇಳಿ ನೇರಳೆ ಹಣ್ಣು ಮರಕ್ಕೆ ಹೋಗ್ಬಿಟ್ಟು ರೆಂಬೆನೆ ಕಡ್ಕೊಂಡು ಬಂದಿದ್ದಾರೆ. ನನಗಂತೂ ನೇರಳೆ ಹಣ್ಣು ಸಿಕ್ಕಾಪಟ್ಟೆ ಇಷ್ಟ, ಯಾರಿಗಿಷ್ಟ ಇಲ್ಲ ಹೇಳಿ. ಲಾಸ್ಟು ಹೋದ ವರ್ಷ ಈ ಸೀಸನಲ್ಲಿ ನಾನು ಕನ್ಸೀವ್ ಆಗಿದ್ದೆ. ಬಸವನಗುಡಿಲಿ ಮೈಸೂರಲ್ಲಿ 1/4 ಕೆಜಿಗೆ 60 ರೂಪಾಯಿ ಕೊಟ್ಬಿಟ್ಟು ನೇರಳೆ ಹಣ್ಣು ತೊಗೊಂಡಿದ್ವಿ. ನೋಡಿ, ನಮ್ಮ ಊರಲ್ಲಿ ಬಂದರೆ ಫ್ರೀಯಾಗಿ ಸಿಗುತ್ತೆ. ಎಷ್ಟು ರೆಂಬೆ ಕಟ್ ಮಾಡಿ ಇಟ್ಟಿದ್ರು ಅಂದರೆ ನನ್ನ ಕೈಲಿ ಆಗಲಿಲ್ಲ ಬಿಡ್ಸೋಕ್ಕೆ. ಆದರೂ ಸ್ವಲ್ಪ ಬಿಡಿಸೋಣ ನಿಧಾನಕ್ಕೆ ಅಂಥೇಳಿ ಒಂದು 3 ರೆಂಬೆ ಬಿಡಿಸ್ಕೊತಾ ಬಂದೆ. ಎಷ್ಟು ಅಂದರೆ ಅದರಲ್ಲಿ ಸ್ವಲ್ಪ ಫುಲ್ ಫುಲ್ ಹಣ್ಣಾಗಿರೋದಿತ್ತು, ಕಾಯಿರೋದು ಇತ್ತು. ಇನ್ನೂ ಬಿಟ್ಟರೆ ಫುಲ್ ಕಂಪ್ಲೀಟಾಗಿ ಕರ್ಗೋಗುತ್ತೆ, ಎಲ್ಲ ಕೆಳಗೆ ಬಿದ್ದೋಗುತ್ತೆ, ಕೈಗೆ ಸಿಗೋದಿಲ್ಲ ನಮಗೆ.
ಇರಲಿ ಸದ್ಯಕ್ಕೆ ಇಷ್ಟೇ ಕಡ್ಕೊಂಡು ಬಂದಿದ್ದಾರಲ್ಲ, ನನಗಂತೂ ಇಷ್ಟ ಅಲ್ವಾ, ಬಿಡಬೇಕಾ? ಚಿಕ್ಕದ್ರಲ್ಲೆಲ್ಲ ಎಲ್ಲಿ ಮರ ಇರುತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ಹುಡ್ಕೊಂಡು ಹುಡ್ಕೊಂಡು ಆಯ್ಕೊಂಡು ತಿಂತಾಯಿದ್ವಿ. ಇಲ್ಲಿ ಅಲ್ಲಿ ಸಿಟಿಲೆಲ್ಲ ದುಡ್ಡು ಕೊಟ್ಟು ತಿನ್ಬೇಕಂತ, ಇಲ್ಲಿ ಫ್ರೀಯಾಗಿ ಇರೋದು ಯಾಕೆ ಬಿಡಬೇಕು ಅಲ್ವಾ? ನಮ್ಮ ಹಳ್ಳೀಲೆಲ್ಲ ಸಿಗುತ್ತಲ್ವ ಅಂಥೇಳಿ ಕೊನೆಗೂ ಸ್ವಲ್ಪ ಟೈಮ್ ತೊಗೊಂಡು ತಾಳ್ಮೆಯಿಂದ ಎಲ್ಲ ನೀಟಾಗಿ ಬಿಡಿಸಿಟ್ಕೊಂಡೆ. ಎಷ್ಟಾಗುತ್ತೆ ಅಷ್ಟು ಬಿಡಿಸಿಟ್ಕೊಂಡೆ, ಜಾಸ್ತಿ ಏನು ಬಿಡಿಸಿಟ್ಕೊಳ್ಳಿಲ್ಲ. ಮೊಬೈಲ್ ಬೇರೆ ಉಂಟಾಡ್ತಾಯಿತ್ತು, ಆದರೂ ಸ್ವಲ್ಪ ಇರಲಿ ಅಂತ ಬಿಡಿಸಿಟ್ಕೊಂಡೆ. ಆರೋಗ್ಯಕ್ಕೂ ಒಳ್ಳೆಯದು ಅನಿಸುತ್ತೆ. ಸೀಸನ್ ಸಿಕ್ಕಿದಾಗ ಪ್ರತಿಯೊಂದು ಹಣ್ಣನ್ನು ತಿನ್ನಬೇಕಲ್ವ. ಫೈನಲಿ ಸಾಕು ಇಷ್ಟು ಅಂತೇಳಿ ಇಷ್ಟು ಹಣ್ಣನ್ನು ಬಿಡಿಸಿಟ್ಕೊಂಡೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಉಪ್ಪಾಕಿ ನೆನೆಯಾಕಿಟ್ರೆ ಸಖತ್ತಾಗಿರುತ್ತಲ್ವ. ಇನ್ನೂ ಇಷ್ಟಿತ್ತು, ಬೈಕಲ್ಲಿ ತೊಗೊಬಂದು ಇಟ್ಟಿದ್ರು, ಬಟ್ ಆಗಲಿಲ್ಲ ಬಿಡ್ಸೋಕ್ಕೆ. ನಮ್ಮ ಹಸುಗಳು ಬೇರೆ ಆರಾಮಾಗಿ ಹುಲ್ಲು ತಿಂದು ಮಲಗಿದ್ವಿ, ಇಲ್ಲೇ ಕೊಟ್ಟಿಗೆಲೇ ತೊಗೊಬಂದು ಕೊಟ್ಟಿದ್ರು, ಬಿಡಿಸ್ಕೊಂಡೆ. ಎಲ್ಲನೂ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಒಂದು 2-3 ಸಲ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಓವರ್ ನೈಟ್ ಇಟ್ಟರು ಓಕೆ, ಸ್ವಲ್ಪ ಒಂದು 2 ಅವರ್ಸ್ ಇಟ್ಟರು ಓಕೆ, ಚೆನ್ನಾಗಿ ನೆಂತಿರುತ್ತೆ. ಇವಾಗ ಒಂದು ಅಷ್ಟು ಅಂದರೆ ಸ್ವಲ್ಪ ರಫ್ ಇದೆ, ತೆಗಿಯೋಕ್ಕೇ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಅದನ್ನು ನೀರು ಹಾಕಿ ಉಪ್ಪಾಕಿ ನೆನೆ ಹಾಕಿ ಇಟ್ಮೇಲಂತೂ ಭಾರೀ ಟೇಸ್ಟ್ ಕೊಡುತ್ತೆ. ನಾನು ಅದಕ್ಕೆ ಚೆನ್ನಾಗೆಲ್ಲ ತೊಳೆದು ಇಟ್ಬಿಟ್ಟು ನೀರು ಹಾಕಿ ಇಟ್ಟಿದ್ದೀನಿ. ನೋಡೋಣ ನೆಕ್ಸ್ಟು ಹೇಗೆ ಸಿಗುತ್ತೆ ಅಂತ. ಕಂಪ್ಲೀಟಾಗಿ ನೇರಳೆಹಣ್ಣು ಕತೆ ಮುಗೀತು. ವಾರ ಅಂದಮೇಲೆ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನಿಂಗ್ ಇರುತ್ತೆ ಅಲ್ವಾ. ಹೋಮ್ ಟೂರಲ್ಲಿ ತೋರಿಸಿದೆ, ಇಲ್ಲೊಂದು ಸ್ಟ್ಯಾಂಡ್ ಇತ್ತು. ಸೊ ಅದು ಏನು ಮಾಡ್ತಿದ್ದ ನಮ್ಮ ಪಾಪ ಎಲ್ಲ ತಗೊಬಂದು ಎಲ್ಲನೂ ಕಿತ್ತಿಡ್ತಾ ಇದ್ದ, ಎಳಿತಾ ಇದ್ದ. ಇಲ್ಲೆಲ್ಲ ಬೆಡ್ಶೀಟ್ಗಳು, ಬೆಡ್ ಸ್ಪ್ರೆಡ್ಗಳೆಲ್ಲ ಇತ್ತು. ಅದನ್ನೆಲ್ಲ ತೆಗೆದು ಬೇರೆ ಕಡೆಗೆ ಶಿಫ್ಟ್ ಮಾಡಿ ಆ ಟೇಬಲ್ನ ತೆಗೆದು ಈ ಕಡೆಗೆ ಇಟ್ಕೊಂಡ್ಬಿಟ್ವಿ. ಈಗ ನನ್ನ ಕಂದನ ಕೈಗೆ ಏನೂ ಸಿಗಲ್ಲ, ಅವನು ಏನೂ ಎಳೆಯಲ್ಲ. ಇಲ್ಲಿರೋದು ಏನೂ ಬಿಡ್ತಾ ಇರಲಿಲ್ಲ, ಎಲ್ಲನೂ ತೆಗೆದು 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 ಬಿಸಾಕ್ತಾಯಿದ್ದ. ಅಲ್ಲಿ ಅವ್ನು ಡೈಲಿ ಯೂಸು ಸ್ವಲ್ಪ ಬಟ್ಟೆಗಳಿದೆ, ಇನ್ನು ಅವನ ಕ್ರೀಮು, ಸೋಪು, ಶ್ಯಾಂಪು ಅವು ಸ್ವಲ್ಪ ಇದೆ. ನಮ್ಮ ಟ್ರಾಲಿ ಬ್ಯಾಗ್ಗಳೆಲ್ಲ ಕಂಪ್ಲೀಟ್ ಒಂದು 4-5 ಇದೆ. ಅದಷ್ಟನ್ನು ಚೀಲ ಕಟ್ಟಿ ಇಲ್ಲಿ ಮಂಚದ ಕೆಳಗಡೆ ಹಾಕಿಟ್ಟಿದ್ವಿ ನಮ್ಮ ಬಟ್ಟೆಗಳೆಲ್ಲ ತುಂಬಿ. ಮೈಸೂರಿಂದ ಮನೆ ಖಾಲಿ ಮಾಡ್ಕೊಬಂದ್ಬಿಟ್ಟು ಇನ್ನೂ ಬಟ್ಟೆ ಎಲ್ಲೂ ಶಿಫ್ಟ್ ಮಾಡಿರಲಿಲ್ಲ. ಹೊಸ್ದಾಗಿ ವಾರ್ಡ್ರೋಬ್ ಇದನ್ನು ಕಟ್ಟಿಸ್ಕೊಂಡ್ವಲ್ಲ, ಇಲ್ಲಿಗೆ ಕಂಪ್ಲೀಟ್ ಎಲ್ಲ ನಮ್ಮ ಬಟ್ಟೆಗಳೆಲ್ಲನೂ ಶಿಫ್ಟ್ ಮಾಡಿದ್ವಿ. ಇಲ್ಲಿ ಒಂದು ರ್ಯಾಕಲ್ಲಿ ನನ್ನ ಜೀನ್ಸ್ಗಳು ಮತ್ತು ಲೆಗ್ಗಿನ್ಸ್ ಟಾಪ್ಸ್ಗಳು, ಇದಿಷ್ಟೂ ಟಾಪ್ಸ್ ನನಗಾಗಲ್ಲ ಕಂಪ್ಲೀಟ್. ಇವಾಗ ಒಂದು ರೌಂಡ್ ದಪ್ಪ ಆಗಿಬಿಟ್ಟಿದ್ದೀನಿ. ಅದಷ್ಟು ಒಂದು ರ್ಯಾಕ್ ಇರೋದು ಯೂಸ್ ಮಾಡದೇ ಇರೋದು. ಇದು ಕಂಪ್ಲೀಟ್ ಮೆಟರ್ನಿಟಿ ಟಾಪ್ಸ್ಗಳು, ಆಫ್ಟರ್ ಪ್ರೆಗ್ನೆನ್ಸಿ ಆದಮೇಲೆ ನಾನು ತೊಗೊಂಡಿದ್ದು. ಇಲ್ಲಿ ಮೇಲ್ಗಡೆ ಟ್ರಾಲಿ ಬ್ಯಾಗು ಮತ್ತು ಪಿಲ್ಲೋಗಳು ಎಲ್ಲನೂ ಕವರ್ ಮಾಡಿಟ್ಟಿದ್ದೀವಿ. ಕಬೋರ್ಡ್ ಮಾಡಿಸ್ಬೇಕು, ಅಲ್ಲಿ ತನಕ ಸ್ವಲ್ಪ ಧೂಳು ಆಗದೇ ಇರಲಿ ಅಂದ್ಬಿಟ್ಟು ವೇಲ್ ಕವರ್ ಮಾಡಿಟ್ಟಿದ್ದೀವಿ ಬಟ್ಟೆನ. ಇಲ್ಲಿ ನಮ್ಮ ಹಸ್ಬೆಂಡ್ ಬಟ್ಟೆಗಳಿದೆ, ಅವ್ರದ್ದು ಸ್ವಲ್ಪನೇ ಅಂದರೆ ಇನ್ನೊಂದಷ್ಟು ಅರ್ಧ ಬೀರುಲಿದೆ, ಇನ್ನು ಸ್ವಲ್ಪ ಇಲ್ಲಿಗೆ ಅವರಿಲ್ಲಿ ಜೋಡಿಸ್ಕೊಂಡ್ರು.
ಕಂಪ್ಲೀಟಾಗೆಲ್ಲ ಇದೇ ಆಯಿತು. 2-3 ಡೇಸಿಂದ ಯೂಟ್ಯೂಬು ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ. ಆಲ್ಮೋಸ್ಟು ದಟ್ಟಗಳು ಜಾಸ್ತಿ ಇರುತ್ತೆ ನಮ್ಮ ಈ ಕಡೆ, ನಮ್ಮ ಮೈಸೂರು ಕಡೆ ದಟ್ಟ ಅಂದರೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಸೊ ಇರಬರ ಬೆಡ್ಶೀಟ್ಗಳು, ಬೆಡ್ ಸ್ಪ್ರೆಡ್ಗಳು, ದಟ್ಟಗಳು, ಉಳಿದಿರುವಂಥ ಪಿಲ್ಲೋಗಳು, ನಾವು ಯೂಸ್ ಮಾಡದೇ ಇರುವಂತಹ ದಟ್ಟಗಳು ಪ್ರತಿಯೊಂದೂ ಇಲ್ಲಿಗೆ ಶಿಫ್ಟ್ ಮಾಡಿಸಿದ್ವಿ. ಇವಾಗ ಸ್ವಲ್ಪ ಧೂಳು ಬೀಳುತ್ತೆ, ಧೂಳು ಆಗಬಾರ್ದು ಅಂತೇಳಿ ಆ ಥರ ಬಟ್ಟೆ ಕವರ್ ಮಾಡಿದ್ದೀವಿ. ಕಬೋರ್ಡ್ ಮಾಡಿಸ್ಬೇಕು, ಇನ್ನೂ ಕೆಲಸ ಪೆಂಡಿಂಗ್ ಇದೆ. ಬಟ್ ಅಷ್ಟರಲ್ಲಿ ಈ ಬಟ್ಟೆಗಳೆಲ್ಲನೂ ಕೈಗೆ ಸಿಗ್ತಾ ಇರಲಿಲ್ಲ, ಜೋಡಿಸ್ಕೊಬಿಡೋಣ ಅಂತೇಳಿ ಕಂಪ್ಲೀಟ್ ಎಲ್ಲನೂ ಸೆಟಪ್ ಮಾಡಿದ್ದೀವಿ ಹೀಗೆ. ಈಗ ಒಂಥರ ಖುಷಿ, ಸಮಾಧಾನ. ಮನೆ ಕ್ಲೀನಾಗಿದ್ದರೆ ಮನಸ್ಸು ಶುದ್ಧವಾಗಿರುತ್ತೆ ಅನ್ನೋದಕ್ಕೆ. ಸೊ ಹಬ್ಬ ಇದೇ ಥರ ಕೋಳಿ ತೊಗೊಬಂದು ಈ ಥರ ಮನೆಯಿಂದನೇ ಅದನ್ನು ಕುಯ್ಬಾರ್ದು, ಕತ್ತು ನುಲ್ಚಿ ಹಾಗೆ ಸಾಯಿಸ್ತಾರಲ್ಲ ಆ ಥರ ಹಾಗೆ ಸಾಯಿಸ್ಬಿಟ್ರೆ ಮುಗೀತು ಹಬ್ಬ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಸ್ಕೊಬಂದು ಅಡುಗೆ ಮಾಡಿ ಚಿಕನು ಮುದ್ದೆ ಅನ್ನ ಸಾಂಬಾರನ್ನ 7 ಗಂಟೆಗೆ ತೋಟಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕಂತೆ. ಅದು ಯಾವುದು ಫೋಟೋ ತೊಗೊಳಕ್ಕಾಗಲಿಲ್ಲ.
ಹಬ್ಬದು ಫೋಟೋಸ್ ವೀಡಿಯೋಸ್ ತೊಗೋಬಾರ್ದಂತೆ, ಅದು ಅವರವರ ನಂಬಿಕೆ ಅಲ್ವಾ. ನಾನು ಫುಲ್ ಫೋಟೋಸ್ ತೊಗೋಬೇಕು ಅಂತ ಹೋಗಿದ್ದೆ ತೋಟದ ಹತ್ರ. ಹೋಗಿದ್ವಿ ರಾತ್ರಿ 7 ಗಂಟೆಲಿ. ಬಟ್ ಆಂಟಿ ಹೇಳ್ತು ಫೋಟೋಸ್ ವೀಡಿಯೋಸ್ ತೊಗೋಬಾರ್ದು ಕಣಪ್ಪ ಅಂತ. ದೇವ್ರ ನಂಬಿಕೆ ಅಲ್ವಾ, ಸೊ ಅದನ್ನೆಲ್ಲ ಯಾಕೆ ಬ್ರೇಕ್ ಮಾಡಬೇಕು ಅಂತೇಳಿ ನಾನು ತೊಗೊಳ್ಳಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮು ಇದೇ ಥರ ಹೇಳ್ಬೋದು ಹೊರತು ಫೋಟೋಸ್ ವೀಡಿಯೋಸ್ ತೋರ್ಸೋಕೆ ಆಗೋದಿಲ್ಲ. ಒಂದೊಂದು ಕಡೆ ಒಂದೊಂದು ನಂಬಿಕೆ ಅಲ್ವಾ, ನಾವು ದೇವ್ರ ನಂಬಿಕೆಗೆ ಯಾವಾಗಲೂ ಒಪ್ಕೋಬೇಕು ಅಲ್ವಾ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೊಸೊಬ್ರನ್ನ ಬೆಳೆಸಿ. ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, keep support.